ಶಬರಿಮಲೈ ಅಯ್ಯಪ್ಪ ಸ್ವಾಮಿ ಸೇವಾ ಸಮಾಜಂ ರಾಷ್ಟ್ರೀಯ ಅನ್ನದಾನ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಶಬರಿಮಲೈ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಬರುವ ಮಾಲಾಧಾರಿಗಳಿಗೆ ಅನ್ನ ಸಂತರ್ಪಣೆಯ ಉದ್ದೇಶದಿಂದ ಡಿಸೆಂಬರ್ 8ರ ಸೋಮವಾರ ಸೀಗೆಹಟ್ಟಿಯ ಅಂತರ್ಘಟ್ಟಮ್ಮ ದೇವಾಲಯದಲ್ಲಿ ಬೆಳಗ್ಗೆ 9 ಗಂಟೆಗೆ ಒಂದು ಮುಷ್ಟಿ ಅಕ್ಕಿ ಹಾಗೂ ಇತರೆ ಸಾಮಗ್ರಿಗಳ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಲಾಗುವುದು ಎಂದು ರಾಷ್ಟ್ರೀಯ ಅನ್ನದಾನ ಸಮಿತಿಯ ಉಪಾಧ್ಯಕ್ಷ ಕೆಇ ಕಾಂತೇಶ್ ಹೇಳಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪನವರು ಉದ್ಘಾಟಿಸಲಿದ್ದಾರೆ. ಸಾನ್ನಿಧ್ಯವನ್ನ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಶ್ರೀ ವಿನಯಾನಂದ ಸರಸ್ವತಿ ಸ್ವಾಮಿಗಳು ಹಾಗೂ ಆದಿಚುಂಚನಗಿರಿ ಶಿವಮೊಗ್ಗ ಶಾಖಾ ಮಠದ ಶ್ರೀ ನಾದಮಯಾನಂದನಾಥ ಸ್ವಾಮೀಜಿಯವರು ವಹಿಸುವರು ಎಂದಿದ್ದಾರೆ.
ಶಬರಿಮಲೆ ಅಂತಿದ್ದಂಗೆ ಪ್ರತಿಯೊಬ್ಬ ಹಿಂದೂ ಬಾಂಧವರಿಗೂ ಕೂಡ ಒಂದು ರೀತಿ ಮೈಯಲ್ಲಿ ರೋಮಾಂಚನ ಆಗ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನೇಕ ವರ್ಷಗಳಿಂದ ತಪಸ್ಸು ಮಾಡಿಕೊಂಡು ಮಾಲಾಧಾರಿಗಳು 45 ದಿವಸ ವ್ರತ, 108 ದಿವಸ ವ್ರತ ಎಲ್ಲ ಮಾಡೋದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಆ ಒಂದು ಅಯ್ಯಪ್ಪ ಮಾಲಾಧಾರಿಗಳಿಗೆ ಶಬರಿಮಲೆ ಹೋದಂಥ ಸಂದರ್ಭದಲ್ಲಿರ್ಬೋದು ಮತ್ತು ಆ ಒಂದು ರಸ್ತೆ ಮಾರ್ಗದಲ್ಲಿ ಎಲ್ಲೂ ಕೂಡ ಒಳ್ಳೆಯ ಊಟದ ವ್ಯವಸ್ಥೆ ಇರಲ್ಲ. ಅದನ್ನು ಗಮನದಲ್ಲಿಟ್ಕೊಂಡು ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ಕರ್ನಾಟಕ ಈ ಒಂದು ಸೇವಾ ಸಂಸ್ಥೆಯಿಂದ ಅನೇಕ ವರ್ಷಗಳಿಂದ ಶಬರಿಮಲೆ ಮತ್ತು ಸುತ್ತಮುತ್ತಲ ಭಾಗದಲ್ಲಿ ಅನ್ನದಾನದ ಒಂದು ಸೇವೆ ಮಾಡ್ತಿರೋದು ನಮ್ಮ ಗಮನಕ್ಕೆ ಬಂದಾಗ ಶಿವಮೊಗ್ಗದಿಂದ ಒಂದು ವಿನೂತನವಾದಂಥ ಕಾರ್ಯಕ್ರಮ ನಾವು ಮಾಡಬೇಕು ಅಂತ ನಿಶ್ಚಯ ಮಾಡಿ ಪ್ರತಿಯೊಂದು ಮನೆಯಿಂದನೂ ಕೂಡ ಒಂದು ಮುಷ್ಟಿ ಅಕ್ಕಿಯಾದ್ರೂ ಕೂಡ ನಾವು ಸಂಗ್ರಹ ಮಾಡಬೇಕು ಅನ್ನೋಂಥ ನಿಶ್ಚಯದೊಂದಿಗೆ ಕಳೆದ 5ನೇ ವರ್ಷದಿಂದ ಪ್ರಾರಂಭ ಆಗಿ ಈ ವರ್ಷವೂ ಕೂಡ ನಾವು ಅದನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಸುಮಾರು 80ರಿಂದ 90 ಸಾವಿರ ಮನೆಗಳು ಶಿವಮೊಗ್ಗದಲ್ಲಿ ಇರೋದು ನಮ್ಮೆಲ್ಲರೂ ಕೂಡ ಗೊತ್ತಿದೆ. ಒಂದೊಂದು ಮನೆ, ಅದು ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು, ಯಾರೇ ಇದ್ರೂ ಕೂಡ, ದೀನ ದಲಿತ ಬಲ್ಲಿಗ ಯಾರಿದ್ರೂ ಕೂಡ ಅವ್ರ ಮನೆಯಿಂದ ನಾವೆಲ್ಲರೂ ಕೂಡ ಒಂದು ಮುಷ್ಟಿ ಆದರೂ ನಾವು ಅಕ್ಕಿ ತೊಗೊಳ್ಬೇಕು ಅಂತ ನಮ್ಮ ಸಮಿತಿಯಿಂದ ತೀರ್ಮಾನ ಮಾಡಿ ಕಳೆದ 4 ವರ್ಷದಲ್ಲಿ ಪ್ರತಿ ವರ್ಷ ಕಳೆದ ಬಾರಿ ಸುಮಾರು 380 ಕ್ವಿಂಟಾಲಷ್ಟು ಅಕ್ಕಿ, ಬೇಳೆ, ಆಮೇಲೆ ಎಣ್ಣೆ, ಬೆಲ್ಲ ಇದನ್ನೆಲ್ಲನೂ ಕೂಡ ನಾವು ಕಳೆದ ಬಾರಿ ನಾವು ಕಳಿಸ್ಕೊಟ್ಟಿದ್ವಿ. ಇದೇ ರೀತಿ ಪ್ರತಿ ವರ್ಷವೂ ಕೂಡ ಅದು ಜಾಸ್ತಿ ಆಗ್ತಿದೆ ವಿನಃ ಅದೇನು ಕಡಿಮೆ ಆಗ್ತಾಯಿಲ್ಲ. ಕಳೆದ ಬಾರಿ ನಾವು ಇನ್ನೊಂದು ಹೊಸ ರೀತಿ ನಾವು ಮಾಡಿದ್ದಪ್ಪ ಏನಂತಪ್ಪ ಅಂತಂದರೆ, ಒಂದು ನಾವು ಶಬರಿಮಲೆಗೂ ಕೂಡ ನಾವು ನಾವು ಒಂದು ಲೋಡಿನ ಅಕ್ಕಿ ಕಳಿಸಿದ್ವಿ. ಜೊತೆಗೆ ಶಿವಮೊಗ್ಗ ನಗರದ 3 ದೇವಸ್ಥಾನಗಳಲ್ಲಿ ಏನು ಅನ್ನದಾನ ಮಾಡ್ತಾ ಇದ್ದಾರೆ, ಆ ದೇವಸ್ಥಾನಗಳಿಗೂ ಕೂಡ ನಾವು ಬೇಕಾದಂಥ ಅಕ್ಕಿ ಇರ್ಬೋದು, ಬೇಳೆ, ಎಣ್ಣೆ ಇದನ್ನೆಲ್ಲ ಕೂಡ ನಾವು ಕಳೆದ ಬಾರಿಯಿಂದ ನಾವು ಕಳಿಸ್ಕೊಡೋಕೆ ಪ್ರಾರಂಭ ಮಾಡಿದ್ವಿ. ಈ ಬಾರಿ 8ನೇ ತಾರೀಕು ಅಂದರೆ ನಾಡಿದ್ದು ಸೋಮವಾರ ಬೆಳಗ್ಗೆ ಸಿಗೇಟಿಯ ಅಂತರ್ಘಟ್ಟಮ್ಮ ದೇವಸ್ಥಾನದಲ್ಲಿ ಇದರ ಉದ್ಘಾಟನೆ ಅಂದರೆ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಶಿವಮೊಗ್ಗದ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಶ್ರೀ ವಿನಯಾನಂದ ಸರಸ್ವತಿ ಸ್ವಾಮಿಗಳು ಮತ್ತು ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ನಾದಮಯಾನಂದ ಸ್ವಾಮೀಜಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಇದರ ಅಧ್ಯಕ್ಷತೆಯನ್ನು ನನ್ನ ತಂದೆಯವರಂಥ ಶ್ರೀಯುತ KS ಈಶ್ವರಪ್ಪನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದಂಥ ಶ್ರೀ KB Prasannakumar ಅವರು, ಶ್ರೀ ಪಾಲಾಕ್ಷ ಅವರು, ಡಾಕ್ಟರ್ ಅರವಿಂದ್ ಅವರು, ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾದಂಥ G ರಾಜೂರವರು, ND Satish ಅವರು, ಆಮೇಲೆ ಶ್ರೀ ಜಿಲ್ಲಾ BJPಯ ಅಧ್ಯಕ್ಷರಾದಂಥ NK Jagadish ಅವರು, ಶ್ರೀ SP Seshadri ಅವರು, ಮಾಜಿ ಕಾರ್ಪೊರೇಟರ್ ಆದಂಥ ಶ್ರೀ ಶಂಕರ್ ಗನ್ನಿ ಅವರು, ಶ್ರೀ ಶರತ್ ಮರಿಯಪ್ಪನವರು, ಶ್ರೀ ಮಲ್ಲಿಕಾರ್ಜುನ್ ಆರ್ ಮತ್ತು ಅಯ್ಯಪ್ಪ ಸ್ವಾಮಿ ಸೇವಾ ಸಮಾಜನ ಜಿಲ್ಲಾಧ್ಯಕ್ಷರು ಆದಂಥ K Santosh ಅವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಒಟ್ಟು ಇದು ಪೂರ್ಣವಾದಂಥ ಸಂಗ್ರಹ ಏನು ಇಡೀ ಶಿವಮೊಗ್ಗ ನಗರದಲ್ಲಾಗತ್ತೆ, ಇದೆಲ್ಲದನ್ನು ಕೂಡ ನಾವು ಸಂಗ್ರಹ ಮಾಡಿ 16ನೇ ತಾರೀಕು ಮಂಗಳವಾರ ಸಂಜೆ 6 ಗಂಟೆಗೆ ಶುಭಮಂಗಳ ಕಲ್ಯಾಣ ಮಂಟಪದಿಂದ ಶಬರಿಮಲೆಗೆ ಇದನ್ನು ಕಳಿಸ್ಕೊಡೋಂಥ ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಯಾವ ರೀತಿ ನಮಗೆ ಶಿವಮೊಗ್ಗದ ಪ್ರತಿಯೊಬ್ಬ ಭಕ್ತರನ್ನು ಕೂಡ ನಮಗೆ ಸಹಕಾರ ಕೊಡ್ತಿದ್ರು, ಅವರೆಲ್ಲರನ್ನೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಿರೋದು, ಶಬರಿಮಲೆಗೆ ಯಾವ ಸ್ವಾಮಿ ಮಾರ್ಗಗಳು ಹೋಗ್ತಾ ಇದ್ದಾರೆ ಅವ್ರಿಗೆ ಬೇಕಾದಂಥ ಎಲ್ಲ ಸಾಮಗ್ರಿಗಳು ತಾವೆಲ್ಲರೂ ಕೂಡ.